ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂತಹ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸುವವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಆಶೀರ್ವದಿಸಿರಿ. ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗ ಯಾವುದೆಂದರೆ 10 ಆಜ್ಞೆಗಳಲ್ಲಿ 6ನೇ ಆಜ್ಞೆ ಭಾಗ 1, ಒತ್ತೆಯಾಳುಗಳ ಬಗ್ಗೆ. 10 ಆಜ್ಞೆಗಳಲ್ಲಿ 6ನೇ ಆಜ್ಞೆ ಭಾಗ 1, ಒತ್ತೆಯಾಳುಗಳ ಬಗ್ಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನ ಕಾಂಡ 21ನೇ ಅಧ್ಯಾಯ 2ನೇ ವಚನ. ನಿಮ್ಮಲ್ಲಿ ಯಾವನಾದರೂ ಇಬ್ರಿಯನನ್ನು ದಾಸತ್ವಕ್ಕಾಗಿ ಕೊಂಡುಕೊಂಡರೆ ಆ ಇಬ್ರಿಯನು 6 ವರ್ಷ ದಾಸನಾಗಿದ್ದು 7ನೇ ವರ್ಷದಲ್ಲಿ ಏನೂ ಕೊಡದೆ ಬಿಡುಗಡೆಯಾಗಿ ಹೋಗಬೇಕು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಆಗ ಇಸ್ರಾಯೇಲರಿಗೆ ಮತ್ತು ಇಬ್ರಿಯರಿಗೆ ಹೇಳಿದಂತಹ ಮಾತು. ಆದರೆ ಈಗ ಇದು ನಮ್ಮ ಜೀವಿತಕ್ಕೂ ಕೂಡ. ಯಾರಾದರೂ ಏನಾದರೂ ಕಷ್ಟ ಸಂಕಟ ದುಃಖದಲ್ಲಿ ನನಗಿಷ್ಟು ವರ್ಷ ನನಗಿಷ್ಟು ದುಡ್ಡು ಕೊಡಿ, ನಾನು ಇಷ್ಟು ವರ್ಷ ನಿಮ್ಮಲ್ಲಿ ದುಡಿಯುತ್ತೇನೆ ಎಂದು ಹೇಳಿ ಅವನನ್ನೇ ಅಷ್ಟು ವರ್ಷವನ್ನು ಮಾರಿಕೊಂಡರೆ ಅಥವಾ ಒತ್ತೆಯಾಗಿಟ್ಟುಕೊಳ್ಳಕ್ಕೆ ಬಯಸುವುದಾದರೆ ಅಂತ ಯಜಮಾನರು ಅಂಥವನನ್ನು ಏನು ಮಾಡಬೇಕು? 6 ವರ್ಷ ಅವನನ್ನು ಚೆನ್ನಾಗಿ ನೋಡಿಕೊಂಡು ಅವನ ಆರೋಗ್ಯವನ್ನ ಎಲ್ಲವನ್ನ ನೋಡಿಕೊಂಡು 6 ವರ್ಷ ಅವನು ದುಡಿದ ನಂತರ 7ನೇ ವರ್ಷದಲ್ಲಿ ಅವನು ಎಷ್ಟೇ ಸಾಲ ಆ ಯಜಮಾನನಿಗೆ ಕೊಡ್ಲಿಕ್ಕಿದ್ರೂ ಕೂಡ ಅದನ್ನ ತಿರುಗಿ ಕೇಳಬಾರದು. ಆಮೇಲೆ ಜಾಸ್ತಿ ಏನೇನೋ ಸುಳ್ಳು ಹೇಳಿ ಅವನನ್ನು ವಶಪಡಿಸಿಕೊಳ್ಳಬಾರದು, ನಿಲ್ಲಿಸಿಕೊಳ್ಳಬಾರದು, ಅವನಿಗೆ ಹಿಂಸೆ ಕೊಡಬಾರದು, ಅವನು ಇಲ್ಲೇ ಇರಲಿ ಎಂಬುದಾಗಿ. 6 ವರ್ಷ ದುಡಿದ ನಂತರ 7ನೇ ವರ್ಷದಲ್ಲಿ ಅವನು ಎಷ್ಟೇ ಸಾಲ ಕೊಡಕ್ಕಿದ್ರು ಕೂಡ ಅವನನ್ನು ಸಂತೋಷವಾಗಿ ಹೋಗಲು ಬಿಡಬೇಕು ಎಂಬುದಾಗಿದೆ ದೇವರ ಆಜ್ಞೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇದನ್ನು ಕೂಡ ನೋಡುವಾಗ ದೇವರು 6 ದಿವಸದಲ್ಲಿ ಸರ್ವವನ್ನು ಉಂಟು ಮಾಡಿದ, 7ನೇ ದಿವಸದಲ್ಲಿ ವಿಶ್ರಾಂತಿಯನ್ನು ಕೊಟ್ಟ ಸಬ್ಬತ್ತು ದಿವಸ. ಅದೇ ಪ್ರಕಾರ 6 ವರ್ಷವನ್ನು ದುಡಿಯಬೇಕು. 7ನೇ ವರ್ಷದಲ್ಲಿ ಅವನನ್ನು ಸಂಪೂರ್ಣವಾಗಿ ಅಲ್ಲಿಂದ ಸಂತೋಷವಾಗಿ ಅವನಿಂದ ಏನನ್ನೂ ಕೇಳದವನು ಕೊಡಲಿದ್ದರೆ ಅವನನ್ನು ಕಳುಹಿಸಿ ಬಿಡಬೇಕು ಸಂತೋಷದಿಂದ ಎಂಬುದಾಗಿ ಇದು ದೇವರ ಮಾತಾಗಿದೆ. ಇದು ಯಜಮಾನರು ಚಾಚು ತಪ್ಪದೆ ನಿಯಮವನ್ನು ಪಾಲಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಒಂದು ವೇಳೆ ತಪ್ಪಿದರೆ ಅಂಥವರ ಮೇಲೆ ದೇವರಿಗೆ ಬೇಸರವಾಗುತ್ತದೆ. ಯಾಜಕಕಾಂಡ 25ನೇ ಅಧ್ಯಾಯ 35ರಿಂದ 41ರ ಯಾಜಕಕಾಂಡ 25ನೇ ಅಧ್ಯಾಯ 39ರಿಂದ 46ರವರೆಗೆ ಇಲ್ಲಿ ನಾವು ಓದುವಾಗ, ಯಾಜಕಕಾಂಡ 25:39ರಿಂದ 46ರವರೆಗೆ ಇದನ್ನು ಓದುವಾಗ ಇಲ್ಲಿ ಏನ್ ಮಾಡೋದಂದ್ರೆ, ಅವನು ಆ ಯಜಮಾನರಲ್ಲಿ ಕೆಲಸವನ್ನ ಮಾಡಿ ಇಟ್ಟುಕೊಂಡಾಗ, ಅವನು ಮದುವೆಯಾಗದೇ ಬಂದಾಗ ಅವನು ಮದುವೆ ಮಾಡಿದರೆ ಅಥವಾ ಗಂಡ ಹೆಂಡತಿ ಮಕ್ಕಳು ಸಂಸಾರ ಆದರೆ ಅವರನ್ನು ಎಲ್ಲವರನ್ನು ಕೂಡ ಏನು ಮಾಡಬೇಕು, ಅವರನ್ನ ಈ 7ನೇ ವರ್ಷದಲ್ಲಿ ವಾಪಸ್ಸು ಕಳುಹಿಸಿ ಬಿಡಬೇಕು. ಹಾಗೆ ಒಂದು ವೇಳೆ ಅವನು ಮತ್ತು ನಾನು ನಿಮ್ಮಲ್ಲಿ ಇರ್ತೇನೆ ಅಂತ ಹೇಳಿದರೆ ಕೆಲಸ ಮಾಡಿಸಿಕೊಳ್ಬಹುದು. ಆದರೆ ಅವನನ್ನು 7ನೇ ವರ್ಷದಲ್ಲಿ ಗಂಡ ಹೆಂಡತಿ ಮಕ್ಕಳು ಸಂಸಾರ ಸಮೇತ ಅವರನ್ನು ಏನು ಮಾಡಬೇಕು, ಚೆನ್ನಾಗಿ ಕಳುಹಿಸಿ ಕೊಡಬೇಕು. ನಮ್ಮಲ್ಲಿ ಕೆಲಸಕ್ಕೆ ಜನ ಇಲ್ಲಲ್ಲ, ನಾವು ಏನು ಮಾಡೋದು, ಇವನನ್ನೇ ಬೇಕು, ಇವನನ್ನೇ ಇಟ್ಟುಕೊಳ್ಳೋಣ ಅಂತ ಮತ್ತೆ ಪುನಃ ನೀನು ಅಷ್ಟು ತಗೊಂಡಿದ್ಯಾ, ಇಷ್ಟು ತಗೊಂಡಿದ್ಯಾ, ಅಷ್ಟಕ್ಕೆ ಅಷ್ಟು ಬಡ್ಡಿ, ಇದಕ್ಕೆ ಇಷ್ಟು ಬಡ್ಡಿ ಅಂತ ಹೇಳೋದು, ಅವನನ್ನು ಅಲ್ಲಿಂದ ಕಳಿಸದೇ ಇರುವಂಥದ್ದು, ಬಂಧನದಲ್ಲಿಡುವಂಥದ್ದು, ಇದೆಲ್ಲ ಆಗಬಾರದು. ಇದು ದೇವರಿಗೆ ಬೇಸರ. ಆಗ ಕೆಲಸಕ್ಕೆ ನಾವು ಏನು ಮಾಡ್ಬೋದಪ್ಪ ಅಂತ ಯಜಮಾನರಿಗೊಂದು ಯೋಚನೆ, ಅಕ್ಕಪಕ್ಕದಲ್ಲಿರೋರನ್ನ ಬೇರೆ ಅದೇ ರೀತಿ ಸೇವೆಗೆ ತೆಗೆದುಕೊಳ್ಳಬಹುದು. ಆದರೆ ಈ 6 ವರ್ಷ ದುಡಿದವನನ್ನ 7ನೇ ವರ್ಷ ಸಂಪೂರ್ಣವಾಗಿ ಬಿಡಲೇಬೇಕು. ಆಮೇಲೆ ಅವನು ಹೋಗಕ್ಕೆ ಮನಸ್ಸಿಲ್ಲದೆ ನಾನು ಇಲ್ಲೇ ಇರ್ತೇನೆ ಅಂತ ಹೇಳಿದರೆ ಮಾಡಿಸಿಕೊಳ್ಳಬಹುದು, ಪುನಃ ಅವನನ್ನು ಇಡಿಸಿಕೊಳ್ಳಬಹುದು. ಇಲ್ಲದೆ ಅವನು ಕಳಿಸ್ಬೇಕು. ಅಕ್ಕಪಕ್ಕದವರನ್ನ ಬೇರೆಯವರನ್ನ ಅದೇ ರೀತಿ ಇಟ್ಟುಕೊಂಡು ಈಗ ನಾವು ಹಿಂದಿನ ವಚನದಲ್ಲಿ ತಿಳಿದುಕೊಂಡ ಹಾಗೆ ಅವರನ್ನು ಕೂಡ ಚೆನ್ನಾಗಿ ನೋಡಿಕೊಳ್ಳಬೇಕು. ಅವರಿಗೂ ಕೂಡ ಅದೇ ನಿಯಮದ ಪ್ರಕಾರ ಅವರನ್ನು ನಡೆಸುತ್ತಾ ಹೋಗಬೇಕು. ಆಮೇಲೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಲ್ಲೆಲೂಯಾ. 47ರಿಂದ ಅದೇ ಅಧ್ಯಾಯದಲ್ಲಿ ಯಾಜಕಕಾಂಡ 25:47ರಿಂದ 55ರವರೆಗೆ ನಾವು ನೋಡುವಾಗ, ಯಾವನಾದರೂ ಎಷ್ಟಾದರೂ ಹಣಕ್ಕೆ ಯಜಮಾನನಿಗೆ ಮಾರಿಕೊಂಡರೆ, ಒತ್ತೆಯಾಗಿ ಇಟ್ಟುಕೊಂಡ್ರೆ ಕೆಲಸ ಮಾಡುತ್ತಾ ಇದ್ರೆ, ಒಂದು ವೇಳೆ ಅವನ ತಂದೆ ತಾಯಿಯು ಇಲ್ಲದೆ ಇದ್ದರೆ ಅಥವಾ ಅವನ ತಂದೆ ತಾಯಿ ಇದ್ದರು ಇಲ್ಲದಿದ್ದರೂ ಅವನ ಅಣ್ಣ ತಮ್ಮಂದಿರಾಗ್ಬೋದು, ಅಕ್ಕ ತಂಗಿಯರಾಗ್ಬೋದು, ಅವನ ಒಡ ಹುಟ್ಟಿದವರು ಯಾರೇ ಆಗ್ಬೋದು, ಆ ಯಜಮಾನನ ಕೈಯಿಂದ ತೆಗೆದುಕೊಂಡ ಹಣವನ್ನ ವಾಪಸ್ಸು ಯಜಮಾನಿಗೆ ಕೊಟ್ಟು, ನೋಡಪ್ಪ ನಿನ್ನ ಹಣವನ್ನು ನಾವು ವಾಪಸ್ ಕೊಡ್ತಾ ಇದ್ದೇವೆ, ಅವನನ್ನು ಬಿಟ್ಟು ನೀನು ಕಳಿಸ್ಬೇಕು ಅಂತ ಕೇಳಿಕೊಂಡಾಗ ಖಂಡಿತವಾಗಿಯೂ ಹಣವನ್ನು ತೆಕೊಂಡು ಅವನನ್ನು ಬಿಟ್ಟು ಕಳಿಸಲೇಬೇಕು. ಒಂದು ವೇಳೆ ಅವರು ಬಿಡಿಸಿಕೊಳ್ಳಕ್ಕೆ ಬಂದಾಗ ಇವನು ಕೊಡದಿದ್ರೆ ಅಂಥವರ ಮೇಲೆ, ಅಂಥ ಯಜಮಾನರ ಮೇಲೆ, ಅಂಥ ಧನಿಕರ ಮೇಲೆ ಕೂಡ ದೇವರಿಗೆ ಬಹಳ ಒಂದು ಬೇಸರದ ವಿಷಯವಾಗಿದೆ. ಇದು ದೇವರ ನಿಯಮವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ.
ಪ್ರಾರ್ಥನೆ ಮಾಡಿಕೊಳ್ಳೋಣ. ಮುಂದಿನ ವಚನಕ್ಕೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಧರ್ಮೋಪದೇಶಕಾಂಡ 8ನೇ ಅಧ್ಯಾಯ 18ನೇ ವಚನ. ಆದುದರಿಂದ ನಿಮ್ಮ ದೇವರಾದ ಯೆಹೋವನೇ ತಾನು ನಿಮ್ಮ ಪಿತೃಗಳಿಗೆ ಪ್ರಮಾಣಪೂರ್ವಕವಾಗಿ ಮಾಡಿದ ವಾಗ್ದಾನವನ್ನು ಈಗ ನಿಮ್ಮ ಅನುಭವಕ್ಕೆ ಬಂದ ರೀತಿಯಲ್ಲಿ ನೆರವೇರಿಸುವವನಾಗಿ ನಿಮಗೆ ಇಷ್ಟು ಭಾಗ್ಯವನ್ನು ಸಂಪಾದಿಸುವುದಕ್ಕೆ ಸಾಮರ್ಥ್ಯವನ್ನು ಕೊಟ್ಟವನೆಂದು ಜ್ಞಾಪಕ ಮಾಡಿಕೊಳ್ಳಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಂದ್ರೆ ಆಳು ಬಂದು ಯಜಮಾನನಲ್ಲಿ ದುಡಿಯುವುದು, ಅಷ್ಟೊಂದು ಸಾಮರ್ಥ್ಯ ಐಶ್ವರ್ಯ ಅಂತ ಬರಲಿಕ್ಕೆ ಕಾರಣ ಯಜಮಾನನ ದೇವರೊಂದು ಆಶೀರ್ವಾದ ಇಲ್ಲದೆ ಅವನು ಬಂದು ಯಜಮಾನರಲ್ಲಿ ದುಡಿಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಕೂಡ ದೇವರ ಒಂದು ಪ್ರೀತಿಯಾಗಿದೆ. ಆದುದರಿಂದ ಈ ಆಸ್ತಿ ನನ್ನಿಂದ ಆಯಿತು, ನಾನು ಸಂಪಾದನೆ ಮಾಡಿ ಅಂತ ಯಾವುದೇ ಕಾರಣಕ್ಕೆ ಹೇಳಿಕೊಳ್ಳಬಾರದು. ಇದರ ಜ್ಞಾಪಕದಲ್ಲಿಟ್ಟಬೇಕು. ದೇವರು ಇವನನ್ನು ಕಳಿಸಿದರು, ಇವನನ್ನು ನನ್ನಲ್ಲಿ ದುಡಿಲಿಕ್ಕೆ ಕಳಿಸಿಕೊಟ್ಟಿದ್ದಾರೆ, ನಾನು ಇವನನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು, ಇವನು ದುಡಿದಿದ್ದರಿಂದ ಇವತ್ತು ನನಗೆ ಇಷ್ಟೊಂದು ಆಸ್ತಿ ಬಂತು ಅಂತೇಳಿ ಇದನ್ನು ನಾವು ದೇವರನ್ನ ನೆನೆಸಿಕೊಳ್ಳಬೇಕು. ಆ ದುಡಿದವರನ್ನು ಕೂಡ ನಾವು ಪ್ರೀತಿಯಲ್ಲಿ ನೋಡಿಕೊಳ್ಳಬೇಕು. ದೇವರಿಗೂ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು, ಇವರಿಗೂ ಕೂಡ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಇವತ್ತು ಅನೇಕರು ದುಡಿದು ನಾನು ಮಾಡಿದೆ, ನಾನು ಮಾಡಿದೆ, ನಾನು ಮಾಡಿದೆ, ನಾನು ಮಾಡಿದೆ ಅಂತ ಹೇಳ್ತಾರೆ. ಆದರೆ ಇದು ಬಹಳ ದೊಡ್ಡ ತಪ್ಪು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದಕ್ಕೆ ವಿರುದ್ಧವಾಗಿ ಯೋಚನೆ ಮಾಡಿಕೊಂಡ್ರೆ ನಡ್ಕೊಂಡ್ರು ಕೂಡ ದೇವರ ದೃಷ್ಟಿಯಲ್ಲಿ ಮಹಾ ತಪ್ಪಾಗಿದೆ. ಹಲ್ಲೆಲೂಯಾ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಧರ್ಮೋಪದೇಶಕಾಂಡ 15ನೇ ಅಧ್ಯಾಯ 12ರಿಂದ 15ರವರೆಗೆ. ಸ್ವದೇಶದವರೊಳಗೆ ಯಾವ ಇಬ್ರಿಯ ಪುರುಷನಾಗಲಿ ಸ್ತ್ರೀಯನಾಗಲಿ ನಿಮಗೆ ದಾಸರಾಗಿರುವುದಕ್ಕಾಗಿ ಮಾರಲ್ಪಡುವ ಪಕ್ಷಕ್ಕೆ ಅಂಥವರು 6 ವರ್ಷಗಳವರೆಗೂ ನಿಮ್ಮ ಸೇವೆ ಮಾಡಲಿ, 7ನೇ ವರ್ಷದಲ್ಲಿ ನೀವು ಅವರನ್ನು ಬಿಟ್ಟು ಬಿಡಬೇಕು. ನೋಡಿ, ಇಲ್ಲಿ ಕೂಡ ಅಲ್ಲಿ ಯಾಜಕರ ಮುಖಾಂತರ ಹೇಳಿದ್ದಾರೆ, ಇಲ್ಲಿ ಮೋಶೆಯ ಮುಖಾಂತರ ಇಸ್ರಾಯೇಲರಿಗೆ ಕೂಡ ಆ ಯಜಮಾನರಿಗೆ ಕೂಡ ಅದೇ ಮಾತು ಹೇಳಿದ್ದಾರೆ. ಯಾರೇ ಆಗಲಿ, ಸ್ತ್ರೀ ಆಗಲಿ ಪುರುಷ ಆಗಲಿ, 6 ವರ್ಷ ಮಾರಲ್ಪಟ್ಟರೆ ಕಷ್ಟ ಸಂಕಟ ದುಃಖದಲ್ಲಿ ಅಡವು ಇಟ್ಟುಕೊಂಡರೆ, ಅವರು ಒಪ್ಪಿದರೆ 6 ವರ್ಷ ಕೆಲಸ ಮಾಡಲಿ, 7ನೇ ವರ್ಷ ಅವರನ್ನು ಏನ್ ಮಾಡ್ಬೇಕು, ಅಲ್ಲಿಂದ ಬಿಟ್ಟು ಬಿಡಲೇಬೇಕು. ಇಲ್ಲ ಇದ್ರೆ ಅವರನ್ನು ಮತ್ತು ಮತ್ತು ನಾನಾ ರೀತಿ ಅನೇಕರು ಏನ್ ಮಾಡ್ತಾರೆ, ಅವರನ್ನು ಬಂಧನದಲ್ಲಿ ಇಡೋದು, ಬಾಗಿಲು ಹಾಕೋದು, ಬೇರೆ ಕಡೆ ಕಿಡ್ನಾಪ್ ಮಾಡೋದು, ಹೆದರಿಸೋದು, ಗದರಿಸೋದು, ಅಥವಾ ನಾನು ಅಷ್ಟು ತಗೊಂಡೆ, ನಾನು ಇವನಿಗೆ ಇಷ್ಟು ಕೊಡಬೇಕು ಅಂತೇಳಿ ಸುಳ್ಳು ಪತ್ರಗಳನ್ನು ಬರೆಸಿಕೊಳ್ಳುವುದು, ಅವರನ್ನು ಸೈನ್ ಹಾಕಿಸಿಕೊಳ್ಳುವುದು, ಹೊಡಿಸುವುದು, ಹೊಡೆಯೋದು, ಇದನ್ನೆಲ್ಲ ಮಾಡ್ತಾರೆ. ಇದು ದೇವರು ಪರಲೋಕದಲ್ಲಿ ಸಿಂಹಾಸನದಲ್ಲಿ ಕೂತುಕೊಂಡು ಆಕಾಶದಿಂದ ಕೆಳಗೆ ನೋಡುವನಾಗಿದ್ದಾನೆ. ಇದು ಕೂಡ ಒಂದು ಕೊಲೆಗೆ ಸಮಾನ, ಮನ ನೋಯಿಸುವಂಥದ್ದು. ದೊಡ್ಡ ಕೊಲೆ ಮಾಡಿದ್ದಕ್ಕಿಂತಲೂ ದೊಡ್ಡ ಕೊಲೆ ಈ ಕೊಲೆಯಾಗ್ತದೆ. ಆದ್ರಿಂದ ಆ ರೀತಿ ಮಾಡುವವರಿಗೆ ಮಾಡೋರ ಮೇಲೆ ದೇವರಿಗೆ ಬಹಳ ಬೇಸರ. 13ನೇ ವಚನ, ಬಿಡುವಾಗ ಬರೀ ಕೈಯಲ್ಲಿ ಕಳುಹಿಸಿ ಬಿಡಬಾರದು. ನೋಡಿ, 6 ವರ್ಷ ದುಡಿದು 7ನೇ ದಿವಸವನ್ನು ಕಳಿಸಿಕೊಡುವಾಗ ಬರೀ ಕೈಯಲ್ಲಿ ಕಳಿಸಿಕೊಡಬಾರದು. ಅವನು ಸಂತೋಷವಾಗಿ ಅವನಿಗೆ ಊಟ ಕೊಟ್ಟು ಅವನಿಗೆ ಮತ್ತು ನೋಡಪ್ಪ, ನೀನು ಇಷ್ಟು ವರ್ಷ ನನ್ನಲ್ಲಿ ದುಡಿದಿದ್ಯಾ, ನನಗಿಷ್ಟು ಸಂಪಾದನೆ ಆಗಿದೆ, ಸಂತೋಷವಾಗಿರು, ತಕೋ, ನೀನು ಎಲ್ಲಿ ಹೋದರೂ ಚೆನ್ನಾಗಿರು ಅಂತೇಳಿ ಅವನಿಗೆ ಸಂತೋಷವಾಗಿ ಹಣ, ಬಟ್ಟೆ, ಇನ್ನೆಂಥದೆಲ್ಲ ಊಟವನ್ನು ಕೊಟ್ಟು ನೀನು ಆಗ ಆಗ ಬರ್ತಾ ಇರು, ಹೋಗ್ತಾ ಇರು ಅಂತೇಳಿ ಚೆನ್ನಾಗಿ ಅವನನ್ನು ಪ್ರೀತಿ ಮಾಡಬೇಕು. ಮತ್ತು ಅವನು ಹೋದ ಮೇಲೆ ಕೂಡ ಆಗಾಗ ಅವನ ಹತ್ರ, ಈಗ ಉದಾಹರಣೆಗೆ ಫೋನ್ ಇದೆ, ಫೋನಲ್ಲಿ ಮಾತಾಡ್ಬೋದು. ಆಗಾಗ ಮತ್ತು ಮತ್ತು ಅವನು ಬರ್ತಾ ಹೋಗ್ತಾ ಇದ್ರೆ ಅವನನ್ನು ಆಗಲೂ ಕೂಡ ಪ್ರೀತಿಯಲ್ಲಿ ನೋಡ್ಕೊಳ್ಬೇಕು. ಇದು ದೇವರಿಗೆ ಪ್ರೀತಿಯಾಗಿದೆ. ಆಗ ಅಂಥ ಯಜಮಾನರನ್ನು ದೇವರು ಹೇರಳವಾಗಿ ಮತ್ತು ಮತ್ತು ಆಶೀರ್ವದಿಸುವವರಾಗಿದ್ದಾರೆ. ಅವರಿಗೂ ಬೇಕಾದಷ್ಟು ಆಸ್ತಿ ಐಶ್ವರ್ಯ ಮತ್ತು ಮತ್ತು ಬರುವುದಾಗಿದೆ. 14ನೇ ವಚನ, ನಿಮ್ಮ ದೇವರಾದ ಯೆಹೋವನು ನಿಮಗೆ ಅನುಗ್ರಹಿಸಿರುವ ಮೇರೆಗೆ ನಿಮಗಿರುವ ಆಡು, ಕುರಿಗಳು, ದವಸ, ದ್ರಾಕ್ಷಾರಸ ಇವುಗಳಲ್ಲಿ ಉದಾರವಾಗಿ ಕೊಟ್ಟು ಕಳುಹಿಸಿ ಬಿಡಬೇಕು. ಇದನ್ನು ಹೇಳಿದ್ದು. ಅನುಗ್ರಹಿಸಿದ ಮೇರೆಗೆ ಅವನ ಮುಖಾಂತರ ಬಹಳಷ್ಟು 6 ವರ್ಷ ದುಡಿದಾಗ ಸಂಪಾದನೆ ಬಂದಿದೆ. ಆಗ ಹೋಗುವಾಗ ತಗೋಪ್ಪ ನಿನಗೆ ಇಷ್ಟು ಮೇಕೆ, ಇಲ್ಲ ನಿನಗಿಷ್ಟು ಕುರಿಗಳು, ಇಲ್ಲ ತಗೋ ನಿನಗೆ ಇಷ್ಟೊಂದು ದ್ರಾಕ್ಷಾರಸವನ್ನು ನಾನು ಕೊಡ್ತಾ ಇದ್ದೇನೆ, ದಿವಸ ಊಟ ಮಾಡಿ ಚೆನ್ನಾಗಿ ಕುಡಿದು ಮಲಗು, ಅಥವಾ ನೋಡಪ್ಪ ನಿನಗಿಷ್ಟು ಹಣವನ್ನು ಕೊಡ್ತಾ ಇದ್ದೇನೆ, ತಕೋ ನಿನಗಿಷ್ಟು ಸುಟ್ಟು ಬಟ್ಟೆಯನ್ನು ನಾನು ಕೊಡ್ತಾ ಇದ್ದೇನೆ, ನೀನು ಚೆನ್ನಾಗಿರು ಎಂಬುದಾಗಿ ಸಂತೋಷದಿಂದ ಅವನನ್ನು ಕಳುಹಿಸಿ ಬಿಡಬೇಕು. ಇದು ದೇವರಿಂದ ಬರುವಂತ ಆಶೀರ್ವಾದ ಅಂತದಕ್ಕೆ ಸರಿಯಾಗಿ. 15ನೇ ವಚನ, ಐಗುಪ್ತ ದೇಶದಲ್ಲಿ ನೀವೇ ದಾಸರಾಗಿರಲು ನಿಮ್ಮ ದೇವರಾದ ಯೆಹೋವನು ನಿಮ್ಮನ್ನು ಬಿಡುಗಡೆ ಮಾಡಿದನೆಂಬುದನ್ನು ಜ್ಞಾಪಕ ಮಾಡಿಕೊಳ್ಳಿರಿ. ಇದಕ್ಕೋಸ್ಕರವಾಗಿಯೇ ನಾನು ಈ ಆಜ್ಞೆಯನ್ನು ನಿಮಗೆ ಈಗ ಕೊಟ್ಟಿದ್ದೇನೆ. ಇಸ್ರಾಯೇಲರನ್ನು ಐಗುಪ್ತ ದೇಶದಲ್ಲಿ ಹೋಗಿ ಅವರು 420 ವರ್ಷದಲ್ಲಿ ಜೀತದಾಳುಗಳಾಗಿ ದುಡಿದಾಗ ಅಲ್ಲಿ ಏನ್ ಮಾಡಿದ್ರು, ಇಲ್ಲಿಂದ ಹೋಗುವಾಗ ಏನೂ ಇಲ್ಲ, ಬರೀ ಕೈಯಲ್ಲಿ ಹೋದ್ರು. ಅಲ್ಲಿ ಬಹಳ ದೊಡ್ಡವರ ಸಂತಾನವೇ ಐಶ್ವರ್ಯವಂತರಾಯಿತು. 20 ವರ್ಷದ ಮೇಲ್ಪಟ್ಟವರನ್ನು ಲೆಕ್ಕ ಮಾಡಿದಾಗ ಗಂಡಸರು ಮಾತ್ರ 6 ಲಕ್ಷ, 20 ವರ್ಷದ ಕೆಳಗಿನ ಗಂಡು ಸಂತಾನವನ್ನು ಲೆಕ್ಕ ಮಾಡಲಿಲ್ಲ, ಸ್ತ್ರೀ ಸಂತಾನ ಒಂದು ಕೂಡ ಲೆಕ್ಕ ಮಾಡಲಿಲ್ಲ. 20 ವರ್ಷದ ಮೇಲ್ಪಟ್ಟವರು ಮಾತ್ರ 6 ಲಕ್ಷ. ಇಲ್ಲಿಂದ ಹೋಗುವಾಗ ಬರೀ ಕೈಯಲ್ಲಿ ಹೋದವರು ಅಲ್ಲಿ ಬಹಳ ದೊಡ್ಡ ಐಶ್ವರ್ಯವಂತರಾದರು. ಹಾಗೆ ಅಲ್ಲಿ ಅಂತ ಒಂದು ದುಷ್ಟ ರಾಷ್ಟ್ರದಿಂದ, ದುಷ್ಟ ಒಂದು ಅರಸನ ಕೈಯಿಂದ ದೇವರವರನ್ನು ಬಿಡುಗಡೆ ಮಾಡಿಕೊಂಡು ಬರುವಾಗ ಬೇಕಾದಷ್ಟು ಬೆಳ್ಳಿ ಬಂಗಾರಗಳನ್ನ ಎಲ್ಲವನ್ನ ತೆಗೆದುಕೊಂಡು ಬರುವ ಹಾಗೆ ಮಾಡಿದ್ರು. ಆದ್ರೆ ಆ ಐಗುಪ್ತ ದೇಶದ ಅರಸರು ಏನ್ ಮಾಡಿದ್ರು, ಇವರನ್ನು ಬಿಟ್ಟುಕೊಡಕ್ಕೆ ಒಪ್ಪದೆ ಮೋಶೆಯನ್ನು ಆರೋನನ್ನು ಕಳಿಸಿದಾಗ 40 ವರ್ಷ ಕಾನಾನ್ ದೇಶಕ್ಕೂ ಐಗುಪ್ತ ದೇಶಕ್ಕೂ ಕಳಿಸಿದ್ರು, ಬಿಟ್ಟುಕೊಡಲು ಒಪ್ಪಲಿಲ್ಲ. ಅಲ್ಲಿ ಭಯಂಕರ ಶಿಕ್ಷೆ, ನಾನಾ ಥರದ ಅದ್ಭುತ ಕಾರ್ಯಗಳನ್ನ ಶಿಕ್ಷೆಯನ್ನು ಮಾಡಿದ್ರು. ಆದರೂ ಫರೋಹನ ಅರಸರನ ಹೃದಯ ಕಠಿಣವಾದ್ದರಿಂದ ಅವರನ್ನು ಬಿಟ್ಟುಕೊಡಲಿಲ್ಲ.
ಕಡೆಗೆ ಬಹಳ ಒಂದು ದೊಡ್ಡ ಶಿಕ್ಷೆಯನ್ನ ಕೊಟ್ಟ ಮೇಲೆ ಆವಾಗ ಫರೋಹನ ಅರಸ ಹೇಳ್ದ, ನೋಡಪ್ಪ, ನೀನು ನಿನ್ನ ಜನರನ್ನ ಕರ್ಕೊಂಡು ಹೋಗು, ನನಗಾಗಿ ಪ್ರಾರ್ಥಿಸು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಒಂದು ವೇಳೆ ಬಿಟ್ಟುಕೊಡಕ್ಕೆ ಒಪ್ಪದಿದ್ದರೆ, ಅಂಥವ್ರನ್ನು ಮತ್ತು ಮತ್ತು ಕಣ್ಣೀರು ಹಾಕಿಸುವುದಾದರೆ, ದುಃಖ ಪಡಿಸುವುದಾದರೆ, ಖಂಡಿತವಾಗಿ ಅಂಥ ಯಜಮಾನರ ಮೇಲೆ, ಧನಿಕರ ಮೇಲೆ ದೇವರಿಗೆ ಬಹಳ ಬೇಸರ, ಸರಿಯಾದ ಶಿಕ್ಷೆ ಬರುತ್ತದೆ ಎಂಬುದಾಗಿ ಇದೇ ಒಂದು ಸಾಕ್ಷಿ. ಇವತ್ತು ಕೂಡ ಅದು ನಡೀತಲೇ ಇದೆ, ನಡೀತಿದೆ, ನಡೀತಲೇ ಇದೆ. ಆದ್ರಿಂದ ಒಂದು ವೇಳೆ ಆಗ ಒಂದು ಪ್ರಶ್ನೆ ಬರ್ತದೆ, ಆಗ ಕೂಲಿ ಕೆಲಸ ಮಾಡೋರು ಸಂಬಳ ತಗೊಂಡು ಸರಿಯಾಗಿ ಕೆಲಸ ಮಾಡೋದಿಲ್ಲ, ಆಗ ಅದಕ್ಕೆ ದೇವರು ಮೆಚ್ಚುತ್ತಾನೆಂಬುದಾಗಿ ಅದನ್ನು ನಾವು ಹಿಂದಿನ ಸಂದೇಶದಲ್ಲಿ ನಾವು ಕೇಳಿಕೊಂಡಿದ್ದೇವೆ. ಕೆಲಸ ಮಾಡುವವರು ದೇವರನ್ನ ಮೆಚ್ಚಿಸಬೇಕೆಂಬುದಾಗಿ, ಸಂಬಳ ತಕೊಂಡು ಸರಿಯಾಗಿ ಕೆಲಸ ಮಾಡದೆ ಹೋದರೆ ಅವರಿಗೂ ಕೂಡ ಶಿಕ್ಷೆ ಇದೆ ಎಂಬುದಾಗಿ ನಿನ್ನೆಯ ಸಂದೇಶದಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಅನ್ಯಾಯಗಾರನಲ್ಲ, ಪಕ್ಷಪಾತಿಯಲ್ಲ, ಎಲ್ಲರಿಗೂ ಸರಿಯಾದ ತೀರ್ಪನ್ನು ಕೊಡುವವನು ದೇವನಾಗಿದ್ದಾನೆ. ಆದರೆ ಇದು ಒತ್ತೆಯಾಳುಗಳ ಬಗ್ಗೆ ಯಜಮಾನರಿಗಿರುವಂಥದ್ದು. ಹಾಗೆ ದಯವಿಟ್ಟು ಏನ್ ಮಾಡ್ಬೇಕು, ಅವರನ್ನ 6 ವರ್ಷ ದುಡಿದು 7ನೇ ವರ್ಷ ಬಿಡಬೇಕು. ಒಂದು ವೇಳೆ ನಾನು ಇನ್ನೂ ಇರ್ತೇನೆಪ್ಪ ಅಂತ ಸಂತೋಷದಲ್ಲಿ ಹೇಳಿದ್ರೆ ಅವರನ್ನ ಇಟ್ಟುಕೊಳ್ಬಹುದು, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅವರನ್ನ ಇಡಬಾರದು. ಹಾಗೆ ಬಲಾತ್ಕಾರದಲ್ಲಿ ಕಣ್ಣೀರು ಹಾಕಿ ದುಃಖದಲ್ಲಿ ಕೆಲಸ ಮಾಡಿಸಿದಂತಹ ಧನಿಕರನ್ನ ನಾನು ಬಹಳವಾಗಿ ನೋಡಿದ್ದೇನೆ. ಇದಕ್ಕೂ ಕೂಡ ನಾನೊಂದು ಸಾಕ್ಷಿ ಕೊಡಬಹುದು, ಆದರೆ ಹೇಳೋದಿಲ್ಲ. ನೀವು ಒಪ್ತೀರಾ ಇಲ್ವಾ ಗೊತ್ತಿಲ್ಲ. ದೇವರನ್ನು ಅರಿಯೋದಕ್ಕಿಂತ ಮೊದಲು, ದೇವರು ನನ್ನ ಸ್ವೀಕಾರ ಮಾಡೋಕ್ಕೆ ಮೊದಲು ನನ್ನ ಜೀವಿತದಲ್ಲಿ ಮಾಡಿದಂಥ ಕಾರ್ಯಗಳು, ನೋವು ಮಾಡಿದಲ್ಲ, ಇದಕ್ಕೆ ಹಿಂದೆ ನನಗೆ ಯೋಚನೆ ಬಂದಿದೆ, ಈಗಲೂ ಕೂಡ ನನಗೆ ಯೋಚನೆ ಬರುತ್ತಲೇ ಇದೆ. ಅದರಿಂದ ದುಡಿಸಿಕೊಂಡು ಬಹಳ ಅನ್ಯಾಯ ಮಾಡಿದವರಿಗೆ ಬಹಳ ಶಿಕ್ಷೆ, ಅದು ಒಂದಲ್ಲ ಒಂದು ರೀತಿಯಲ್ಲಿ ಶಿಕ್ಷೆ ಬರುತ್ತಲೇ ಇರುತ್ತದೆ. ಅಂಥವರ ಮೇಲೆ ದೇವರಿಗೆ ಬಹಳ ಬೇಸರ. ಆದ್ದರಿಂದ ನಾನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ಕೆಲಸಗಾರರು ಇದ್ದರೆ ಈ ರೀತಿಯಲ್ಲಿ ನಡೆದುಕೊಳ್ಳಬೇಕೆಂಬುದಾಗಿ ಸರ್ವ ಸೃಷ್ಟಿಕರ್ತನಾದಂಥ ಯೆಹೋವ ದೇವರು ಯೇಸು ಪರಮಾತ್ಮ ಭಗವಂತನ ಮಾತಾಗಿದೆ. ಇದು ಅವರಿಗೆ ಇವರಿಗೆ ಅಂತಲ್ಲ, ಭೂಲೋಕದಲ್ಲಿ ಎಲ್ಲ ಜನರಿಗೂ ಅನ್ವಯಿಸುವಂಥದ್ದು. ಯೆಹೋವನವರೇ, ಯೇಸು ಕ್ರಿಸ್ತನವರೇ, ಪರಮಾತ್ಮನವರೇ, ಭಗವಂತನವರೇ, ಸರ್ವೇಶ್ವರನವರೇ, ಪರಮೇಶ್ವರನವರೇ, ಜಗದೀಶನವರೇ, ಶ್ರೀಮನ್ನಾರಾಯಣನವರೇ, ಸಾಕ್ಷಾತ್ ಪರಬ್ರಹ್ಮನವರೇ, ಅಲ್ಲಾಹ್ ಅಕ್ಬರ್ ಎಂಬುದಾಗಿ ಕರೀತಾರೆ, ಶಿವ ಎಂಬುದಾಗಿ ಹೇಳುತ್ತಾರೆ. ಎಲ್ಲವೂ ಒಬ್ಬನೇ ಒಬ್ಬ ದೇವರು. ಒಂದೊಂದು ರಾಷ್ಟ್ರಕ್ಕೆ, ಒಂದೊಂದು ರಾಜ್ಯದಲ್ಲಿ ಒಂದೊಂದು ಹೆಸರಿದೆ. ಇದನ್ನು ನಾವು ಸಂಪೂರ್ಣವಾಗಿ ಸುತ್ತಿ ಬಳಸುವ ಸತ್ಯವನ್ನು ಅರಿತುಕೊಳ್ಳಬೇಕಾಗಿದೆ. ಆದ್ದರಿಂದ ಈ ಬೈಬಲ್ ಎನ್ನುವುದು ಬರೀ ಒಂದು ಜನಾಂಗಕ್ಕೆ ಮಾತ್ರ ಮೀಸಲಲ್ಲ, ಸರ್ವ ಜನಾಂಗಕ್ಕೆ ಮೀಸಲು. ಅದೇ ರೀತಿ ವೇದಗಳು, ಗ್ರಂಥಗಳು, ಪುರಾಣ ಇರಬಹುದು, ಸರ್ವ ಜನಾಂಗಗಳಿಗೆ ಮೀಸಲಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಸಂದೇಶವನ್ನ ನನ್ನ ಮುಖಾಂತರ ನಿಮಗೆ ದೇವರು ತಿಳಿಯಪಡಿಸಿದ್ದಕ್ಕಾಗಿ ಸ್ತೋತ್ರ.
ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಇದನ್ನು ಅವರು ಕೇಳಿ ಅದರಂತೆ ನಡೆದು ಅವರು ಕೂಡ ತಿಳಿದುಕೊಂಡು ಅವರ ಮಕ್ಕಳಿಗೂ ತಿಳಿಸಿ ಇತರರಿಗೂ ಸಾಕ್ಷಿಗಳಾಗಿ ಜೀವಿಸುವಂತೆ ಅವರನ್ನು ಕೂಡ ಆಶೀರ್ವದಿಸಿರಿ. ನಿಮ್ಮ ಪ್ರೀತಿ, ಕರುಣೆ, ಸಹಾಯ ಯಾವಾಗಲೂ ಎಂದೆಂದಿಗೂ ಅವರೊಂದಿಗೆ ಇರಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು.